ಗೆಣ್ಣು ಲಕ್ಷ್ಮಿಯಾಗಬೇಕ. ಜಂಬವ ಬಿಟ್ಟು ಗುರು ಹಿರಿಯರಲ್ಲಿ ಪ್ರೀತಿಲೇ ಇರಬೇಕ. ಹಂಬಲದಿ ನಿನ್ನತ್ತೆ ಮಾವರ ಸೇವೆ ಮಾಡಬೇಕ. ಹಂಬಲದಿ ನಿನ್ನತ್ತೆ ಮಾವರ ಸೇವೆ ಮಾಡಬೇಕ. ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ, ತಂಗಿ ಪೂಜೆ ಮಾಡಬೇಕ. ತುಂಬಿದ ಮನೆಯನ್ನು ಒಡೆಯದ ಗೆಣ್ಣು ಲಕ್ಷ್ಮಿಯಾಗಬೇಕ. ಉರಿ ಮಾರಿ ಹೆಮ್ಮಾರಿಯಾಗದೆ ನಾರಿಯಾಗಬೇಕ. ಬರೀ ಮಾತಿನಲ್ಲಿ ಕಾಲ ಕಳೆಯದೆ ದುಡಿಯುತ್ತಲಿರಬೇಕ. ಮಾರಿಯ ಮೇಲೆ ಮಹಾದೇವಿ ಕಳೆ ತುಂಬಿ ತುಳುಕಬೇಕ. ದಾರಿಯೊಳಿದ್ದು ಧರ್ಮದಿಂದ ಗುಣಕೀರ್ತಿ ಗಳಿಸಬೇಕ, ತಂಗಿ ಕೀರ್ತಿ ಗಳಿಸಬೇಕ. ತುಂಬಿದ ಮನೆಯನ್ನು ಒಡೆಯದ ಗೆಣ್ಣು ಲಕ್ಷ್ಮಿಯಾಗಬೇಕ. ಕೆಟ್ಟ ಗುಣಗಳ ಸುಟ್ಟು ಹಾಕಿ ಮನ ನಿಷ್ಠೆಯೊಳಿರಬೇಕ. ಕಷ್ಟ ಬಂದರೂ ಕಣ್ಣೀರು ಹಾಕದೆ ನಗುತ್ತಾ ಇರಬೇಕ. ಇಷ್ಟ ದೇವರ ಪೂಜೆಯ ಮಾಡಿ ಪ್ರಸಾದ ಉಣಬೇಕ. ಇಷ್ಟ ದೇವರ ಪೂಜೆಯ ಮಾಡಿ ಪ್ರಸಾದ ಉಣಬೇಕ. ಭ್ರಷ್ಟಳಾಗದೆ ಬಂಧು ಬಳಗದೊಳು ಹಿತವಾಗಿರಬೇಕ, ತಂಗಿ ಹಿತವಾಗಿರಬೇಕ. ತುಂಬಿದ ಮನೆಯನ್ನು ಒಡೆಯದ ಗೆಣ್ಣು ಲಕ್ಷ್ಮಿಯಾಗಬೇಕ.
ಪಾವನ ಪತಿಗೆ ಮನಮೀಸಲದ ಅಡಿಗೆ ಉಣಿಸಬೇಕ. ದೇವರ ಸಮಾನ ಗಂಡ ಹೋದರೆ ಗತಿಯಾರೆನಬೇಕ. ಭಾವ ಬರ್ಪಿಸಿ ನಿತ್ಯ ಗಂಡನಿಗೆ ಬಾಗಿ ನಮಿಸಬೇಕ. ಭಾವ ವರ್ಪಿಸಿ ನಿತ್ಯ ಗಂಡನಿಗೆ ಭಾವ ನಮಿಸಬೇಕ. ಜೀವ ಜೀವನದಿ ಅಂತೆರಿ ಹೆಣ್ಣಿಗೆ ನಡೆನುಡಿ ಇರಬೇಕ, ತಂಗಿ ನಡೆನುಡಿ ಇರಬೇಕ. ತುಂಬಿದ ಮನೆಯನ್ನು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ಹೆತ್ತ ತಾಯಿ ತಂದೆ ತವರೂರಿನ ಕೀರ್ತಿಯ ತರಬೇಕ. ಅತ್ತೆ ಮಾವರನು ಪಡೆದ ತಾಯಿ ತಂದೆಯೆಂದು ಎನಬೇಕ. ಚಿತ್ತದಿಂದ ಸತ್ಯ ಶಿವನ ನಾಮ ನುಡಿಯಬೇಕ. ಚಿತ್ತದಿಂದ ಸತ್ಯ ಶಿವನ ನಾಮ ನುಡಿಯಬೇಕ. ಮತ್ತೆ ಮತ್ತೆ ಹೊಳೆಯಪ್ಪನಾಡನ್, ಮತ್ತೆ ಮತ್ತೆ ಹೊಳೆಯಪ್ಪನಾಡನ್ ಹಾಡಿ ನಲಿಯಬೇಕ, ತಂಗಿ ಹಾಡಿ ನಲಿಯಬೇಕ. ತುಂಬಿದ ಮನೆಯನ್ನು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ, ಲಕ್ಷ್ಮಿಯಾಗಬೇಕ, ಲಕ್ಷ್ಮಿಯಾಗಬೇಕ.
ತುಂಬಿದ ಮನೆಯನ್ನ ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ಗಂಡನಿಗೆ ಇಲ್ಲ ಸಲ್ಲದ ಬೋಧನೆಗಳನ್ನ ತುಂಬುತ್ತಾ ನಿಮ್ಮ ನಿನ್ನ ಗಂಡ ನಿಮ್ಮ ತಾಯಿಯ ಜೊತೆ ಇರಕ್ಕಾಗಂಗಿಲ್ಲ, ನಿನ್ನ ಅಪ್ಪನ ಜೊತೆ ಇರಕ್ಕಾಗಂಗಿಲ್ಲ, ನಿನ್ನ ತಮ್ಮನ ಜೊತೆ ಇರಕ್ಕಾಗಂಗಿಲ್ಲ ಅನ್ನುವ ಭಾವದ ಕೆಟ್ಟ ವಿಷಮ ಬೀಜಗಳನ್ನ ಗಂಡನ ಮನಸ್ಸಿನಲ್ಲಿ ತುಂಬದೆ ಹೆಣ್ಣಿನ ಜೀವನದ ಉದ್ದಕ್ಕೂ ಕೂಡ ಸಾಗಿ ಬರುವ ಅವಳ ಒಳ್ಳೆಯ ಗುಣವೇ ಆಕೆಯ ಬಾಳಿನ ಬುತ್ತಿಯಾಗಿ ಮಾರ್ಪಾಡಾಗುತ್ತೆ. ಅಂತಹ ಸ್ಥಾನಮಾನಗಳನ್ನು ಕಾಯ್ದಿರಿಸಿಕೊಂಡ ಒಬ್ಬ ಹೆಣ್ಣು ಜಗತ್ತಿನಲ್ಲಿ ಒಬ್ಬ ಗರತಿಯಾಗಿ ಬಾಳಬೇಕು, ಅದಕ್ಕೆ ತುಂಬಿದ ಮನೆಯನ್ನು ಒಡಿಬಾರದು ಅಂತ ಗವಾಯಿಗಳವರು ಹಾಡಿದ್ರಲ್ಲ. ಎಷ್ಟು ನಿರ್ಮಲ ಇರುತ್ತೆ ಹೆಣ್ಣ ಹೆಣ್ಣಿನ ಮನಸ್ಸು ಅಂತಂದ್ರೆ, ಯಾರೋ ಒಬ್ಬ ಹೆಣ್ಮಗಳು ಹನ್ನೆರಡು ವರ್ಷ ಆಗಿತ್ತು ಮದುವೆಯಾಗಿ, ಒಂದು ದಿವಸ ಗಂಡನ ಜೊತೆ ಜಗಳ ಮಾಡಿರ್ಲಿಲ್ಲ, ಕಾಡಿರ್ಲಿಲ್ಲ, ಬೇಡಿರ್ಲಿಲ್ಲ, ಏನೂ ಕೂಡ ಬಯಸಿರ್ಲಿಲ್ಲ.
ಅಂತಹ ಸುಂದರವಾದ ಸಂಸಾರದೊಳಗ ಅವರಿಬ್ಬರೂ ಕೂಡ ಭಾಗಿಯಾಗಿಕೊಂಡು ಬಹಳ ಅತ್ಯುನ್ನತವಾದ ಸ್ಥಾನದೊಳಗ ಬೇರೆಯವರಿಗೆ ಆದರ್ಶವಾಗಿ ಜೀವನವನ್ನು ಸಾಗಿಸುತ್ತಿರುವ ಕಾಲದೊಳಗ ಒಂದು ದಿವಸ ಅಕಾಲ ಏನಾಯ್ತು ಅಂತಂದ್ರೆ, ಗಂಡ ಎಲ್ಲೋ ಬ್ಯಾರೆ ಕೆಲಸಕ್ಕೆ ಹೋಗಬೇಕಾಗಿತ್ತು. ಯಾರ್ದೋ ಸಂಬಂಧಿಕರ ಮದುವೆ ಬಂತು. ಮದುವೆ ಬಂದಾಗ ಹೆಂಡ್ತಿನ ಹೇಳ್ದ, ನೋಡು ನಾ ಆ ಮದುವೆಗೆ ಬರಕ್ಕಾಗಂಗಿಲ್ಲ, ನೀನ ಹೋಗಿ ಬಾ ಅಂತ ಹೇಳ್ದ. ಆಯ್ತು ಅಂತ ಒಪ್ಕೊಂಡು ಹೆಂಡ್ತಿ ಆ ಮದುವೆಗೆ ಹೋದ್ಲಲ್ಲ, ಆ ತಾಯಿ ಮದುವೆಗೆ ಹೋಗಿ ಮತ್ತೆ ಈಗ ಮದುವೆಗೆ ಹೋದ್ಮೇಲೆ ಗಂಡ್ಮಕ್ಳು ಏನ್ ಮಾಡ್ತಾರ, ಮದುವೆಗೆ ಹೋದ್ರ ಎರಡ ನೋಡ್ತಾರ ಅವರು. ಪಟ್ಟಿ ಎಲ್ಲಿ ಬರೀತಾರ, ಐರ ಪಟ್ಟಿ ಎಲ್ಲಿ ಬರೀತಾರ, ಊಟ ಎಲ್ಲಿ ಐತಿ, ಇವೆರಡ ನೋಡ್ತಾರ ಗಂಡ್ಮಕ್ಳು. ಹೌದಿಲ್ಲಪ್ಪ? ಪಟ್ಟಿ ಎಲ್ಲಿ ಬರೀತಾರ, ಐರ ಪಟ್ಟಿ, ಊಟ ಎಲ್ಲಿ ಐತಿ? ಸ್ಟೇಜಿಗೆ ಹೋದ್ರು ಹೋದ್ರು, ಇಲ್ಲಾಂದ್ರೆ ಇಲ್ಲ, ಪಟ್ಟಿ ಬರಿಸಿ ಅಲ್ಲೇ ಉಂಡು ಬಂದ್ಬಿಡ್ತಾರೆ. ಇನ್ನು ಗದ್ಲಿದ್ರೆ ಹೋಗಂಗಿಲ್ಲ ಅವ್ರು ಸ್ಟೇಜಿಗೆ. ಈ ಹೆಣ್ಮಕ್ಳು ಹಂಗಲ್ಲ, ಮದುವೆಗೆ ಹೋತಂದ್ರೆ ಚಲೋ, ಯಾರು ಎಂತ ಸೀರೆ ಉಟ್ಕೊಂಡು ಬಂದಾರ, ಯಾರು ಎಂಥವು ಕೊಳ್ಳಾಗ ಸರ ಹಾಕ್ಯಂದಾರ, ಯಾರು ಎಂಥವು ಬಳಿ ಹಾಕ್ಯಂದಾರ, ಅಲ್ಲೋಡಿ ಹಾಕ್ಯಂತ ಇದನ್ನ ಹಚ್ಕೊಂಡಾಳ, ಬರೀ ಇಂಥವ ನೋಡ್ತಾವ ಹೆಣ್ಮಕ್ಳು. ಹಂಗ ಆ ಹೆಣ್ಮಗಳು ಪಾಪ ಅಂತ ಭಾವನೆ ಗೊತ್ತಿದ್ದಿಲ್ಲ. ಹನ್ನೆರಡು ವರ್ಷ ಗಂಡನ ಜೊತೆ ಸಂಸಾರದೊಳಗಿತ್ತು, ನಿರ್ಮಲವಾದ ಭಾವದೊಳಗಿತ್ತು. ಹೋಗಿ ಸುಮ್ಮನೆ ಅಕ್ಷತೆ ಹಾಕಿ ಕುರ್ಚಿ ಮೇಲೆ ಕುಂತಿತ್ತು. ಪಕ್ಕದ ಮನೆಯಾಕಿ ನೋಡಿದ್ಲು, ಈಕಿ ನಮ್ಮ ಪಕ್ಕದ ಮನೆಯಾಕಿ ಎಂದೂ ಹೊರಗೆ ಬಂದಿಲ್ಲ, ಬಂದೈತ್ ತಡಿ, ಇದಕ್ಕೆ ಮಾಡಬೇಕು ಬಿಕಾ ಅಂದ್ಲು. ಬಂದು ಅಕ್ಕಿ ಹತ್ರ ಕರ್ಕೊಂಬಂದು ಕೂತ್ಕೊಂಡು ಊಟ ಮಾಡಿದ್ರೇನ್ರಿ ಅಂದ್. ಚಲೋ ಅಲ್ಲಿಂದ ಮಾಡಿದ್ಲು ಸುಪ್ರಭಾತ ಬೋಧನೆ ಮಾಡಿದ್ಲು, ಗುರು ಇದ್ದಂಗ ಅಕ್ಕಿ. ಊಟ ಮಾಡೀನ್ರಿ. ಅಲ್ರಿ ನೀವು ನಮ್ಮ ಪಕ್ಕದ ಮನೆಯವರಲ್ಲ, ಹೌದ್ರಿ, ಒಟ್ಟ ಹೊರಗೆ ಬರಂಗಿಲ್ಲ ಬಿಡ್ರಿ. ಇಲ್ರಿ ನಮ್ಮ ಯಜಮಾನ್ರು ನಾವು ಎಲ್ಲಿಗೆ ಹೋದ್ರು ಕೂಡೇ ಹೋಗ್ತೀವ್ರಿ, ಅದಕ್ಕೆ ಇಷ್ಟು ದಿನ ಜಗಳ ಆಗಿಲ್ರಿ, ಮತ್ತೆ ನೀವು ಸಿಕ್ಕರೆಲ್ಲ ಆಗ್ಬೋದು ಅಂದ್ಲು. ಇವ ಎಟ್ಟ ಹೊರಗೆ ಬರಂಗಿಲ್ಲ ಬಿಡು, ಹೌದ್ರಿ. ಮತ್ತ ಹಂಗ ನೋಡ್ತಾ ನೋಡ್ತಾ ಇದು ಸೀರೆ ಯಾವಾಗ ತಗೊಂಡಿ ಅಂದ್ಲು. ಇದು ಯಾವಾಗ ನಮ್ಮ ಮದುವೆ ಕೊಡ್ಸಿದ್ರು ಅನ್ಸುತ್ರಿ, ನಮ್ಮ ಯಜಮಾನ್ರ ಮದುವೆ ಆಗಿಂದ. ಮತ್ತೆ ಕೊಳ್ಳಾಗ ಏನೋ ಹಾಕೊಂಡಿಲ್ಲ, ಇವ ಬರೀ ಕರಿಮಣಿ ಹಾಕಿ ಮಂದಿ ಅಲ್ಲ. ಇಲ್ರಿ ನಮ್ಮ ಯಜಮಾನ್ರು ಬಡವ್ರು ಅದಾರ, ಕರಿಮಣಿನ ಶ್ರೇಷ್ಠ, ಅದಕ್ಕೆ ಅದನ್ನ ಹಾಕೊಂಬಂದೀನಿ. ಯವ್ವ ಹಂಗ ಅಂತಿರ್ತಾರ ಅವರು, ಅದನ್ನ ಕೊಡ್ಸಂಗಿಲ್ಲ ಇದನ್ನ ಕೊಡ್ಸಂಗಿಲ್ಲ, ಬಿಡಬಾರ್ದು ನೀನು, ಕಾಡ್ಬೇಕ, ಕಾಡಿ ಕಾಡಿ ಸಾಕಾದ್ರೆ ಹೊಡಿಬೇಕ ಗಂಡನ, ಬಡದಾರ ಮಾಡಿಸ್ಕೋಬೇಕು ನೀ ಬಂಗಾರ, ಹಂಗ ಬಿಡಬೇಡ ಅಂತ ಇಲ್ಲ ಸಲ್ಲದ ಬೋಧನೆ ಹೇಳಿದ್ಲು. ಹೆಣ್ಮಗಳ ಮನುಷ್ಯನಾಗ ಮೊದಲ ನಿರ್ಮಲ ಇತ್ತು. ಈ ಕೇಳೋ ಬೋಧನೆಗಳೆಲ್ಲ ಎರಡೂ ಕಿವ್ಯಾಗ ಹೋಗಕತ್ತಿದ್ವು, ಹೊರಗ ಹೋಗ್ಲಿಲ್ಲ, ಅಗಾಧವಾಗಿ ಹೋಗಕತ್ತಿದ್ವು. ಕೇಳಿದ್ಲು ಕೇಳಿದ್ಲು ಕೇಳಿದ್ಲು, ಅರ್ಧ ತಾಸು ಹಂಗ ಹಿಂಗ ಅದು ಇದು ಅವರು ಇವರು ತಗ ಚಲುವಾಗಿ ಹೋಗುವಾಗ ದೇವ್ರಾಗಿ ಹೋಗಿತ್ತು, ಬರೋ ಹೊತ್ತಿಗೆ ದೆವ್ವ ಆಗಿ ಬಂತು ಮನೆಗೆ. ಗಂಡ ಮದುವೆಗೆ ಹೋಗಿ ಬಂದೇನೋ ಅಂತ ಇನ್ನ ಹೊಸ್ಲೆ ಕಾಲು ಇಡಕತ್ತಿದ್ದ, ಜಬರಿ ತಗೊಂಡ ಹೋಗದು ನೆಲಕ್ಕ. ಏನಾತು ಇದಕ್ಕ, ಹನ್ನೆರಡು ವರ್ಷ ಆಗಿತ್ತು, ಚಲೋ ಇತ್ತು, ಯಾಕ ಚಾ ಬಾಳ್ ತಲಿ ಬಾಳ್ ನೋಯಕತ್ತಿತ್ತು, ಚಾರ ಮಾಡು ಅಂದ. ಸಕ್ಕರೆ ಇಲ್ಲ ಸಕ್ಕರೆ ಅಂತ ಆಕಿ ಒಳಗಿಂದ. ಈಗ ನನ್ನ ಹೆಂಡ್ತಿ ನಾನ ಬೇರೆ ಮನೆಗೆ ಬಂದಿನ ಅನುಮಾನ ಆತ ಅವಾಗ.
ಈಕೆ ನನ್ನ ಹೆಂಡ್ತಿನ ಏ ನಾನು ಬೇರೆ ಮನೆಗೆ ಬಂದೀನಿ ನಾನು ಅನುಮಾನ ಕಾಡಕತ್ತಿ. ಆದರೂ ಒಂದ್ಸಲ ಹೋಗಿ ಪರೀಕ್ಷೆ ಮಾಡಿದ ಹೆಂಡ್ತಿನ, ಯಾಕೆ ಏನಾತು? ಏನಿಲ್ಲ, ಹನ್ನೆರಡು ವರ್ಷ ಆತ ನಿನ್ನ ಮದುವೆ ಆಗಿ ಒಂದು ಗುಂಜಿ ಬಂಗಾರ ಮಾಡಿಸಿ ಏನ ಗೊತ್ತಾತವಂಗ. ಯಾರ ಏನೋ ಬೋಧನೆ ಮಾಡ್ಯಾರ, ಗುರುಗಳು ಚಲೋ ಸಿಕ್ಕಾರ ಈಕಿಗೆ, ಗುರುಗಳು ಒಳ್ಳೆ ಬೋಧನೆ ಮಾಡ್ಯಾರ. ಹನ್ನೆರಡು ವರ್ಷ ನನ್ನ ಬಂದೋಬಸ್ತಿನಾಗ ಇಟ್ಕೊಂಡಿದ್ದಿದ್ದನ್ನ ಎಲ್ಲೂ ಹೊರಗೆ ಬಿಟ್ಟಿದ್ದಿಲ್ಲ. ಹೊರಗೆ ಬಿಟ್ಟರೆ ಚಿತ್ತ ಕೆಡ್ತದ, ಚಿತ್ತ ಕೆಟ್ರೆ ಬುದ್ಧಿ ಕೆಡ್ತದ, ಬುದ್ಧಿ ಕೆಟ್ರೆ ಮನಸ್ಸು ಕೆಡ್ತದ, ಮನಸ್ಸು ಕೆಟ್ರೆ ಸಂಸಾರ ಹದಗೆಟ್ಟು ಹೋಗುತ್ತಾ ಅಂತ ಇದನ್ನ ನನ್ನೊಳಗೆ ಬಿಗಿಯಾಗಿ ಇಟ್ಕೊಂಡಿದ್ದೆ, ಇದನ್ನ ಹೊರಗೆ ಬಿಟ್ಟು ನಾ ಕೆಟ್ಟೆ ಅಂದವ. ಆಯ್ತು, ಬಂಗಾರ ಎಲ್ಲ ಮಾಡಿಸೋಣಂತ, ಮತ್ತ ಎಂತ ಬಂಗಾರ ಬೇಕು ನಿನಗ ಅಂದ್ರೆ ಒಂದ್ ಎರಡು ತೊಲಿ ನೆಕ್ಲೆಸ್ ಬೇಕು. ಆಯ್ತು ಅಂತ ಒಪ್ಕೊಂಡ. ಮೂರು ತಿಂಗಳಾತು, ಸುಂದರವಾಗಿದ್ದ ಸಂಸಾರ ಹದಗೆಟ್ಟು ಹೈದರಾಬಾದ್ ಆತು. ಮುಂದೆ ಏನೂ ತಿಳಿಲಿಲ್ಲ. ಅವ ಆ ಮಠದಾಗ ಸೇವಾ ಮಾಡಿದ. ಇಂಥ ಶಿವಪುತ್ರ ಅಜ್ಜವ್ರ ಹತ್ರ ಬಂದ, ಗುರುಗಳ ಹತ್ರ. ಗುರುಗಳ, ನಿಮ್ಮ ಮಠದಾಗ ಸೇವಾ ಮಾಡಿನ್ರಿ ಅಪ್ಪ, ನನ್ನ ಹೆಂಡ್ತಿ ಬಂಗಾರ ಬಂಗಾರ ಅಂತಳ, ನನಗಿರೋದ ಹನ್ನೆರಡು ಸಾವಿರ ಪಗಾರ, ಅದಕ್ಕೆ ಮನೆ ಬಾಡಿಗೆ ಕಟ್ಟಿ ರೇಷನ್ ತರಸ್ಲೆ ಅಲ್ಲಿ ಅಲ್ಲಿಗೆ ಸರಿ ಆಗುತ್ತಾ? ಇನ್ನು ಬಂಗಾರ ತರಕ್ಕೆ ಈಗ ಬಂಗಾರ ಕೇಳಿದ್ರೆ ಅದು ಆಕಾಶದಾಗೈತಿ, ನಾವು ಭೂಮಿ ಮ್ಯಾಗದೀವಿ. ಇಂಥ ಸಂದರ್ಭದಾಗ ನಾ ಹೆಂಗ್ ಬಂಗಾರ ಮಾಡ್ಸಕ್ಕಾಗತ್ರಿ ಗುರುಗಳ, ಹೆಂಗಾರ ಮಾಡಿ ಹೇಳ್ರಿ. ಹಂಗಾರ ಆ ತಾಯಿ ನಾಳೆ ಕರ್ಕೊಂಡು ಬಂದ ಗುರುಗಳ ಹತ್ರ ಪರಿಹಾರ ಸಿಗೋದ. ಮತ್ತ ಗುರುಗಳ ಹತ್ರ ಕರ್ಕೊಂಡು ಬಂದಾಗ ಆ.